Concept at all. I'm pretty clear about it. A film will go pan India if it works. ಈಗ Malayalam cinema, for example, Tourist Family ಬಗ್ಗೆ ಹೇಳಿದ್ರು sir, it is not a pan India film, but it has come to Karnataka. ಇಲ್ಲಿಗೆ ಬಂದಿದೆ, ಇಲ್ಲಿ ನಾವು ನೋಡಿದ್ದೀವಿ, ನಾವು ಅದನ್ನು ಗೆಲ್ಲಿಸ್ತಾ ಇದ್ದೀವಿ ಇಲ್ಲಿ ಅಂದರೆ, then do we consider it as a pan India film or not? Then there is no concept of pan India. Every film is pan India, every film is international. ನಾವು ತೊಗೊಂಡು ಹೋಗೋದೇ ಹೆಂಗೆ ಹೆಂಗೆ ತೊಗೋತಾರೆ ಜನ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದಷ್ಟೇ.
ಸರ್, ಇತ್ತೀಚೆಗೆ ಕಳೆದ ಆರು ತಿಂಗಳು ಬಂದಂಥ ಸಿನಿಮಾಗಳು ನೋಡಿದ್ರೆ ತುಂಬಾ ಬೆರಳೆಣಿಕೆ ಸಿನಿಮಾಗಳಷ್ಟೇ ಒಂದು ರೀಚ್ ಆಗೋ ಮಟ್ಟಿಗಿದೆ. ಸಿನಿಮಾ ಥಿಯೇಟರ್ ನೋಡೋದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ದಿನಗಳು ಬರೀ ಫಿಲ್ಮ್ ಚೇಂಬರಲ್ಲೇ ಈ ಥರ ಆಟಗಳು ಬರೀ ಇದೇ ಆಗ್ತಾ ಇದೆ. ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳಿಗೆ ಇದಕ್ಕೆ ಸ್ಯಾಂಡಲ್ವುಡ್ ಒಂದು ಲೆಗೆಸಿ ಇರುವಂಥ ಒಂದು ಸಿನಿಮಾ ಇಂಡಸ್ಟ್ರಿ. ಸೊ ಈ ರೀತಿ ಹೋಗುವಾಗ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಇವುಗಳು ಇರುವಂಥವ್ರು ಮೂರ್ನಾಲ್ಕು ವರ್ಷ ದೊಡ್ಡ ದೊಡ್ಡ ಹೀರೋಗಳಿಗೆ ಟೈಮ್ ತಗೊಂಡು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮೂರ್ನಾಲ್ಕು ವರ್ಷ ಟೈಮ್ ತಗೋತಾರೆ, ಹೊಸಬ್ರಿಗೆ ನಂಬ್ಕೊಂಡ್ರೆ ಹಣ ಬರಲ್ಲ ಅಂತ. ಸೊ ಏನಾದರೂ ಚೇಂಜಸ್ ಮಾಡಿ ಇಲ್ಲಿ ನಮ್ಮ ಮಾತಾಡ್ತಿದ್ರೆ ನೀವುಗಳು ಕೂಡ ಮಲಯಾಳಂ ಸಿನಿಮಾ ಬರ್ತಾ ಇದೆ, ಮಲಯಾಳಂ ಸಿನಿಮಾ ಹೋಗ್ತಾ ಇದೆ, ಮೊನ್ನೆ ಬಂದ ಸಿನಿಮಾನು ಕೂಡ ನೀವುಗಳೇ ಮಾತಾಡ್ತಾ ಇದ್ದೀರಾ. ಸೊ ಕನ್ನಡ ಏನಾಗ್ತಾ ಇದೆ, ಯಾಕೆ ಸಿನಿಮಾ ತಗೋಬೇಕು ಅನ್ನೋದನ್ನ ಏನಾದರೂ ದೊಡ್ಡ ದೊಡ್ಡ ಬ್ಯಾನರ್ ಅವರು, ನೀವು ಚಿಕ್ಕವ್ರು ಬಂದ್ರೆ ಮರುದಿನನೇ ಬಂದು ಅಥವಾ ಎರಡೇ ದಿನಕ್ಕೆ ಬಂದು ಮತ್ತೆ ಮತ್ತೆ ನಾನು ಯಾವತ್ತೂ ಸಿನಿಮಾ ಮಾಡಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಡ್ಯೂಸರ್ ಅಳನ್ನು ತೋಡ್ಕೊತಾರೆ. ಈ ಮೊನ್ನೆ ಮಾದೇವ ಸಿನಿಮಾಗೂ ಕೂಡ ಅದೇ ಆಗಿದ್ದು, ಅವ್ರು ಬಂದು ಫಿಲ್ಮ್ ಚೇಂಬರ್ ಅಲ್ಲಿ ಅಳ್ತಾರೆ. ಇತ್ತೀಚೆಗೆ ಯಾಕೆ ಈ ತರ ಆಗ್ತಾ ಇದೆ ಅಂತ
ಅದು ಸಿ ಆ ಪರ್ಟಿಕ್ಯುಲರ್ ಇಶ್ಯೂ ಗೊತ್ತಿಲ್ಲ ಸರ್, ಅದು ಏನಾಗಿದೆ ಅಂತ. ಮಾದೇವ ಚೆನ್ನಾಗಿ ಹೋಗ್ತಿದೆ ಅನ್ನೋದು ಗೊತ್ತು. ಆಮೇಲೆ ನೀವು ಟೂರಿಸ್ಟ್ ಫ್ಯಾಮಿಲಿ ಆಗಲಿ, ಯಾವುದೇ ಸಿನಿಮಾ ಆಗಲಿ, ಚೆನ್ನಾಗಿದ್ದಾಗ ಹೋಗೇ ಇದೆ. ಪಪ್ಪಿ ಸಿನಿಮಾ ಯಾರು ಇಲ್ಲದೆ ಮಾಡಿದ್ದು, ಆಲ್ಮೋಸ್ಟ್ ಫಿಫ್ಟಿ ಡೇಸ್ ಕಂಪ್ಲೀಟ್ ಆಗಿದೆ, ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಿದೆ ಸಿನಿಮಾ. ಚೆನ್ನಾಗಿದ್ರೆ ಹೋಗೇ ಹೋಗುತ್ತೆ ಸರ್. ಆಗ and regarding the other things, ಈಗ ಚೇಂಬರಲ್ಲಿ ಆಗಿರೋದು ಅದ್ರ ಬಗ್ಗೆ ನನಗೆ I don't know, ನಂಗೆ ಪೂರ್ತಿ ಮಾಹಿತಿ ಗೊತ್ತಿಲ್ಲ. ನಾನು ಏನಾದರೂ ಮಾತಾಡೋಕ್ಕೆ ಏನು ಆಗಿರೋದು ಅಂತ ನಂಗೆ ಪೂರ್ತಿ ಮಾಹಿತಿ, ಏನೇನು ನೋಡಿರ್ತೀನಿ ಅದು ಫುಲ್ ನೋಡಿರಲ್ಲ, ಏನೇನು ನೋಡಿರ್ತೀನಿ ಅಷ್ಟೇ ಗೊತ್ತಿರೋದು. ಬಟ್ ನನಗೆ ಗೊತ್ತಿಲ್ಲ ಸರ್, I I ಗೊತ್ತಿಲ್ಲದಿರೋದ್ರ ಬಗ್ಗೆ ನಾನು ಕಮೆಂಟ್ ಮಾಡ್ಬೋದು ಸರ್.
ಆಮೇಲೆ on the other hand, I think ನಾವೇನು ಗೊತ್ತಾ, ನಮ್ಮ ಸಿನಿಮಾಗಳನ್ನ ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಶುರು ಮಾಡಬೇಕು ಸರ್.
ಯಾಕೆ ಯಾಕೆ ಇದನ್ನ ಕೇಳಿದೆ ಅಂತ
ಒಂದೇ ಒಂದು ನಿಮಿಷ, ನಾನು I just finish it off. Tourist ಫ್ಯಾಮಿಲಿದೆ ನಾನು ಹೇಳ್ತಿದ್ದೀನಲ್ಲ, ನಾವು ಬೆರಳೆಣಿಕೆಯಷ್ಟು ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದೀವಿ. ಎಲ್ಲ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ತಮಿಳ್ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಅದೇ ರೀತಿ ಅಷ್ಟೇ ಬೆರಳೆಣಿಕೆ ಸಿನಿಮಾಗಳು ಕನ್ನಡದಲ್ಲೂ ಹಿಟ್ ಆಗ್ತಿವೆ, ನಾವು ಸೆಲೆಬ್ರೇಟ್ ಮಾಡ್ತಿಲ್ಲ ಅದನ್ನ.
ಬೆಂಗಳೂರು ತುಂಬಾ ಈಗ ಬೇರೆ ಭಾಷೆ ಜಾಸ್ತಿ ಆಗೋದು, ಕನ್ನಡದವ್ರು ಖಾಲಿ ಆಗೋದು.
ಇಂಡಸ್ಟ್ರಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ.
When I say ನಾವು, I am am I not a part of the industry? I am a part of the industry.
Nobody supports here.
ಅಲ್ಲ, ಯಾಕೆ ಮಾಡಿಲ್ಲ ಮೇಡಮ್? ಸಿ ಆಲ್ ಇಲ್ಲ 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 ಸಿ In general ಅಂದರೆ ಇನ್ ಜನರಲ್ಲೇ ಹಿ ತೊಗೊಂಡಾಗ ಎಂತೆಂಥ ಸ್ಟಾರ್ಸು, ಇನ್ಕ್ಲೂಡಿಂಗ್ ಈಗ ಮೊನ್ನೆ ಯಾವುದೋ ಒಂದು ಹೆಬ್ಬುಲಿ ಕಟ್ ಸಿನಿಮಾದು ಟ್ರೇಲರ್ ಇದಕ್ಕೆ ಸುದೀಪ್ ಸರ್ ಟ್ವೀಟೆಡ್ ಟ್ರೇಲರ್ ಬಗ್ಗೆ.
I'm telling in general.
ನನ್ನ In general ಅಂದ್ರೂ ಅವರು ಎಲ್ಲರೂ ಬರ್ತಾರಲ್ವಾ?
I said in general. So many.
Sir, ಇಲ್ಲ ಸರ್, ಅಂದ್ರೆ ಬೇರೆ ಭಾಷೆನಲ್ಲಿ ಈಗ ಟೂರಿಸ್ಟ್ ಫ್ಯಾಮಿಲಿ ಬಗ್ಗೆ ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ. ಅದೇ ಸುದೀಪ್ ಸರ್ ಟ್ವೀಟ್ ಮಾಡ್ತಾರೆ, ಈ ಕನ್ನಡ ಸಿನಿಮಾಗೆ ಕ್ಲಿಕ್ ಆದಾಗ ಅದೇ ಬೇರೆ ಭಾಷೆಗಳಲ್ಲಿ ಒಂದು ಚಿಕ್ಕ ಸಿನಿಮಾ ಕ್ಲಿಕ್ ಆಯ್ತು ಅಂತ ಅಂದ್ರೆ ಅಲ್ಲಿನ ಸ್ಟಾರ್ ನಟರುಗಳು ಎಲ್ಲರೂ ಅದ್ರ ಬಗ್ಗೆ ಟ್ವೀಟ್ ಮಾಡಿರ್ತಾರೆ. ಆದ್ರೆ ಕನ್ಸಿಡರ್ ಮಾಡ್ದಲ್ಲ ಕನ್ನಡ
ಇಲ್ಲೂ ಮಾಡಿದಾರಲ್ವ ಮೇಡಮ್?
ಇಲ್ಲ, ಇಲ್ಲಿ ಶಾಕಾಹಾರಿ ಬಗ್ಗೆ ಎಲ್ಲರೂ ಮಾತಾಡಿದ್ರು.
ಚಿತ್ರರಂಗದಲ್ಲಿ ಅದು ತುಂಬಾ ಕಮ್ಮಿ ಯಾರು ಯಾರು ಮಾಡ್ತಿಲ್ಲ.
ಅಲ್ಲಲ್ಲ, ಆಗಿದೆ ಈಗ. ಅಲ್ಲಲ್ಲ, ಹೇಳ್ತೀನಿ ಈಗ ಪಪ್ಪಿ ಸಿನಿಮಾನ
ಇಲ್ಲಿ ಒಂದು ಸಿನಿಮಾ ಆಗಿದೆ ಅಂತ ಅಂದಾಗ ಎಲ್ಲಾ ಹೀರೋಗಳನ್ನು ಅದನ್ನ ಹಾಕ್ಬೇಕು, ಹಾಕಲ್ಲ sir.
ಅಲ್ಲಲ್ಲ ಮಾಡಿದೆ ಪಪ್ಪಿ ಸಿನಿಮಾ ಧ್ರು ಧ್ರು ಇಲ್ಲಲ್ಲ.
Compare to other industries ಇಲ್ಲಿ ಸಪೋರ್ಟ್ ಮಾಡೋದು ತುಂಬಾ ಕಮ್ಮಿ ಇದೆ. ಇಲ್ಲಿ ಒಬ್ರು ಇನ್ನೊಂದು ಸಿನಿಮಾಗೆ ಇನ್ನೊಂದು ಇನ್ನೊಂದು ಸಿನಿಮಾಗೆ ತುಂಬಾ ಸಪೋರ್ಟ್ ಕಮ್ಮಿ ಇದೆ. ನಾವು.
ಓಕೆ ಓಕೆ ಒಂದ್ ನಿಮಿಷ.
I disagree to I agree to disagree.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.